ಆತ್ಮೀಯ ವಿದ್ಯಾರ್ಥಿಗಳೇ, ವಿಜಯನಗರ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಬರುವ BA ಮೂರನೇ ಸೆಮಿಸ್ಟರ್ ಬೇಸಿಕ್ ಕನ್ನಡ ಪಠ್ಯ ವಿಷಯವಾದ ತುಗ್ಲಕ್ ನಾಟಕದ ದೃಶ್ಯ 4ರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ದೃಶ್ಯ 4, ಅರಮನೆಯ ಒಂದು ಭಾಗ. ಶಿಹಾಬುದ್ದೀನ್ ಕೆಲ ಪತ್ರಗಳನ್ನು ಓದುತ್ತಾ ಕುಳಿತಿದ್ದಾನೆ. ಇದರಲ್ಲಿ ಬರುವಂಥ ಪಾತ್ರವರ್ಗ: ಶಿಹಾಬುದ್ದೀನ್, ಈತ ಸಂಪನ್ ಶಹರದ ಅಮೀರನ ಮಗನಾಗಿದ್ದಾನೆ. ಆತನ ಮಲತಾಯಿ, ಇಲ್ಲಿ ತುಗ್ಲಕ್ಕನ ಮಲತಾಯಿ ರತನ್ ಶಮ್ಮ, ಈತ ಏನು ಶಿಹಾಬುದ್ದೀನನ ಸಾಕುತಮ್ಮ. ಮೊಹಮ್ಮದ್ ಬಿನ್ ತುಗ್ಲಕ್, ಬರ್ನಿ ಮತ್ತು ನಜೀಬ ಅಂದರೆ ಮೊಹಮ್ಮದ್ ಬಿನ್ ತುಗ್ಲಕ್ಕನ ಮಂತ್ರಿ. ಇವಿಷ್ಟು ಇದರಲ್ಲಿ ಬರುವಂಥ ಪಾತ್ರಗಳು. ದೃಶ್ಯ 4ರ ಮೊದಲು ಡಂಗುರದವ ಡಂಗುರ ಸಾರುತ್ತಾನೆ. ಏನಂತ ಸಾರ್ತಾನ ನೋಡ್ರಿ, ಕೇಳಿರಿ. ಸುಲ್ತಾನ್ ಮೊಹಮ್ಮದ್ ಬಿನ್ ಅವರ ವತಿಯಿಂದ ದಿಲ್ಲಿ ರಾಜ್ಯಭಾರವನ್ನು ವಹಿಸಿರುವಂತಹ ನಾಯಬ್ ಸುಲ್ತಾನ್ ಶಿಹಾಬುದ್ದೀನ್ ಈ ಕೆಳಗಿನಂತೆ ಸಾರಿದ್ದಾರೆ. ಏನಂತಂದು, ಧರ್ಮಪ್ರಿಯ ಸುಲ್ತಾನರು ರಾಜದ್ರೋಹಿ ಐನಿ ಉಲ್ಮುಲ್ಕನನ್ನು ಸಂಧಾನಕ್ಕೆ ಒಪ್ಪಿಸಲು ಮಾಡಿದ ಪ್ರಯತ್ನಗಳೆಲ್ಲವೂ ವ್ಯರ್ಥವಾದವು. ನಿರುಪಾಯ ಉಪಾಯವಾಗಿ ಧರ್ಮದುರಂಧ ಸುಲ್ತಾನರು ರಾಜದ್ರೋಹಿಗಳನ್ನು ಕನೋಜದ ಬಯಲಿನಲ್ಲಿ ಏನಾದರೂ ಎದುರಾದರು. ರಾಜದ್ರೋಹಿಗಳ ಸೈನ್ಯವು ಧರ್ಮಕ್ಕಾಗಿ ಹೋರಾಡುತ್ತಿರುವ ದಿಲ್ಲಿಯ ಸೈನ್ಯಕ್ಕಿಂತ 4 ಪಟ್ಟು ಹೆಚ್ಚಾಗಿತ್ತು. ಅಂದರೆ ಇಲ್ಲಿ ಕನೋಜದ ಬಳಿ ಇಲ್ಲಿ ಏನಾಗುತ್ತೆ, ಐನಿ ಉಲ್ಮುಲ್ಕನ ಸೈನ್ಯ ಮತ್ತು ಸುಲ್ತಾನನ ಸೈನ್ಯ ಎದುರು ಬದುರಾಗುತ್ತಾ. 4 ಪಟ್ಟು ಐನಿ ಉಲ್ಮುಲ್ಕನ ಸೈನ್ಯ ಏನಾಗಿತ್ತು, ಹೆಚ್ಚಾಗಿತ್ತು. ಆದರೂ ಸುಲ್ತಾನರು ಅವರ ನಿಷ್ಠಾವಂತ ಸೈನಿಕರು ಶೌರ್ಯದಿಂದ ಹೋರಾಡಿ ಏನು ಮಾಡಿದರು, ವಿಜಯವನ್ನು ಸಾಧಿಸಿದರು. ಆಮೇಲೆ ಐನಿ ಉಲ್ಮುಲ್ಕನನ್ನು ಸೋಲಿಸಿದರು ಮತ್ತು ಸೆರೆ ಹಿಡಿದರು. ಈ ಯಶಸ್ವಿಗಾಗಿ ದೇವರ ಆಭಾರವನ್ನು ಮನ್ನಿಸಲಿಕ್ಕೆಂದು ಹಿರಿಯ ಮಸೀದಿಯಲ್ಲಿ ಪ್ರಾರ್ಥನೆಯನ್ನು ಏರ್ಪಡಿಸಲಾಗಿದೆ. ಅಂದರೆ ವಿಶೇಷವಾದ ಪ್ರಾರ್ಥನೆ ಇದೆ. ಈ ಪ್ರಾರ್ಥನೆಗೆ ಎಲ್ಲ ನಿಷ್ಠಾವಂತ ಮುಸಲ್ಮಾನವರು ಬಂದು ದೇವರೆದುರು ತಮ್ಮ ಋಣವನ್ನು ಏನು ಮಾಡಬೇಕು, ತೀರಿಸಬೇಕೆಂದು ಯಾರಿಲ್ಲೇ ನಾಯಬ್ ಸುಲ್ತಾನ ಶಿಹಾಬುದ್ದೀನ್ ಇದನ್ನು ಏನು ಮಾಡಿದ್ದಾರೆ, ಸಾರಿಸಿದ್ದಾರೆ, ಏನು ಸಾರಿದ್ದಾರೆ ಎಂಬುದನ್ನು ಇಲ್ಲಿ ಏನು ಮಾಡ್ತಾನೆ, ಡಂಗೂರ್ದವ ಸಾರಿ ಹೇಳ್ತಾನ.
ಒಟ್ಟಾರೆ ಏನಾಗೈತಿ ಇಲ್ಲಿ ಐನಿ ಉಲ್ ಮುಲ್ಕನಿಗೆ ಮತ್ತು ಮೊಹಮ್ಮದ್ ಬಿನ್ ತುಗ್ಲಕ್ಕನ ಮಧ್ಯೆ ಏನಾಗೈತಿ, ಯುದ್ಧವಾಗಿದೆ. ಆ ಯುದ್ಧದಲ್ಲಿ ಮೊಹಮ್ಮದ್ ಬಿನ್ ತುಗ್ಲಕ್ಕನ ಸೈನಿಕರು ಶೌರ್ಯದಿಂದ ಹೋರಾಡಿ ಇಲ್ಲಿ ಯುದ್ಧವನ್ನು ಗೆದ್ದಿದ್ದಾರೆ. ಅದಕ್ಕಾಗಿ ದೇವರ ಎದುರು ಪ್ರಾರ್ಥನೆಯನ್ನು ಸಲ್ಲಿಸಲು ವಿಶೇಷವಾದ ಪ್ರಾರ್ಥನೆ ಇದೆ ಅನ್ನೋದನ್ನು ಇಲ್ಲಿ ಡೊಂಗರ್ದವ ಸಾರ್ತನ. ಈ ದೃಶ್ಯ 4ರಲ್ಲಿ ಏನು ಅಂಶಗಳು ಒಳಗೊಂಡಿದೆ ಎಂಬುದನ್ನು ನೋಡೋಣ. ಇಲ್ಲಿ ಬರುವಂಥ ಪಾತ್ರಗಳನ್ನು ಈಗಾಗಲೇ ಹೇಳಿದ್ದೇನೆ. ಶಿಯಾಬುದ್ದೀನು, ಮಲ್ತಾಯಿ, ರತನ್ ಸಿಂಹ, ಆಮೇಲೆ ಮೊಹಮ್ಮದ್ ಬಿನ್ ತುಗ್ಲಕ್, ಬರ್ನಿ ಮತ್ತು ವಜೀಬ. ಅರಮನೆಯ ಒಂದು ಭಾಗ. ಇಲ್ಲಿ ಏನು ಮಾಡ್ತಾ ಇದ್ದಾನೆ, ಶಿಯಾಬುದ್ದೀನ್ ಕೆಲವು ಪತ್ರಗಳನ್ನು ಓದುತ್ತಾ ಕುಳಿತಿದ್ದಾನೆ. ಅಂದರೆ ಇಲ್ಲಿ ಮೊಹಮ್ಮದ್ ಬಿನ್ ತುಗ್ಲಕ್ನ ಏನು ಮಾಡಿದ್ದಾನೆ, ಸಣ್ಣ ಸೈನ್ಯದೊಂದಿಗೆ ಕನೋಜದ ಬಯಲಿನಲ್ಲಿ ಯಾರನ್ನ ಐನಿ ಉಲ್ ಮುಲ್ಕನ ಒಂದು ಸೈನ್ಯ ಮತ್ತು ಅವನನ್ನು ಎದುರಿಸಲಲ್ಲಿ ಹೋಗಿದ್ದಾನೆ. ಅವನ ಪರವಾಗಿ ಇಲ್ಲಿ ಯಾರು ರಾಜ್ಯಭಾರವನ್ನು ಮಾಡ್ತಾ ಇದ್ದಾರೆ, ಇಲ್ಲಿ ಸಂಪನ್ ಶಹರದ ಅಮೀರನ ಮಗನಾದಂಥ ಶಿಯಾಬುದ್ದೀನ್ ಮಾಡ್ತಾ ಇದ್ದಾನೆ. ಹಾಗಾಗಿ ಅರಮನೆಯ ಒಂದು ಭಾಗದಲ್ಲಿ ಕೂತ್ಕೊಂಡು ಏನು ಮಾಡ್ತಾ ಇದ್ದಾನೆ, ಕೆಲವು ಪತ್ರಗಳನ್ನು ಓದುತ್ತಾ ಕೂತಿದ್ದಾನೆ. ಅಷ್ಟೊತ್ತಿಗೆ ದ್ವಾರಪಾಲಕ ಪ್ರವೇಶ ಮಾಡ್ತಾನ. ಮಾಡಿ ಇಲ್ಲಿ ಏನು ಹೇಳ್ತಾನಂದ್ರೆ, ದೇವರು ನಾಯಬ್ ಸುಲ್ತಾನ್ ನನ್ನನ್ನು ಏನು ಮಾಡಲಿ, ಕಾಪಾಡಲಿ, ರಾಜಮಾತೆಯವರು ನಿಮ್ಮನ್ನು ಕಾಣಲಿಕ್ಕೆ ಏನು ಮಾಡಿದ್ದಾರೆ, ಬಂದಿದ್ದಾರೆ ಎಂಬುದನ್ನು ಯಾರು ಹೇಳ್ತಾರೆ ಇಲ್ಲಿ, ದ್ವಾರಪಾಲಕ ಹೇಳ್ತಾನ. ಹೇಳಿದ ತಕ್ಷಣ ಶಿಯಾಬುದ್ದೀನ್ ಏನು ಹೇಳ್ತಾನೆ, ಕೂಡಲೇ ಅವರನ್ನು ಕಳಿಸು ಅಂತಂದು ಹೇಳ್ತಾನೆ. ತಾ ಏನು ಪತ್ರಗಳನ್ನು ಓದ್ತಾ ಇದ್ದೆ ಅವನು ವಾಪಸ್ ಪತ್ರಗಳನ್ನು ಪೆಟ್ಟಿಗೆಯಲ್ಲಿ ಹಾಕಿ ಮುಚ್ಚುತ್ತಾನೆ. ಅಷ್ಟೊತ್ತಿಗೆ ಸುಲ್ತಾನನ ಮಲ್ತಾಯಿಯಲ್ಲಿ ಏನು ಮಾಡ್ತಾಳ, ಬರ್ತಾಳ. ಶಿಯಾಬುದ್ದೀನ್ ಬಂದು ಬಗ್ಗಿ ಯಾರಿಗೆ, ಮಲತಾಯಿಗೆ ವಂದಿಸುತ್ತಾನೆ. ಬರಬೇಕು, ನನ್ನನ್ನು ಹೇಳ್ಕಳಿಸಿದ್ರೆ ನಾನೇ ಬರ್ತಿದ್ನಲ್ಲ ಅಂತಂದು ಇಲ್ಲಿ ಶಿಯಾಬುದ್ದೀನ್ ಹೇಳ್ತಾನ. ಮಲ್ತಾಯಿ ಹೇಳ್ತಾಳ ನೋಡ್ರಿ, ಒಮ್ಮೆಲೆ ಏಕೋ ಏನೋ ಹೆದರಿಕೆ ಆಯಿತು ಶಿಯಾಬುದ್ದೀನ್, ನೀವು ಬರುವವರೆಗೂ ಕುಳಿತಿರುವ ಧೈರ್ಯವಾಗದೆ ಓಡಿ ಬಂದಿದ್ದೇನೆ. ಅಂದರೆ ಯುದ್ಧದ ವಿಚಾರ ಏನಾದರೂ ನಿಮ್ಗೆ ಗೊತ್ತಾಗಿರ್ಬೋದು, ನಿಮ್ಮನ್ನು ಬರ ಹೇಳಿ ಅಲ್ಲಿವರೆಗೂ ಕೂತ್ಕೊಳ್ಳೋಕೆ ನನಗೆ ತಾಳ್ಮೆ ಇಲ್ಲದೆ ಇಲ್ಲೇ ನಾನೇ ಬಂದಿದ್ದೇನೆ ಅನ್ನೋ ಮಾತನ್ನು ಯಾರು ಹೇಳ್ತಾರೆ ಇಲ್ಲಿ, ಮಲ್ತಾಯಿ ಹೇಳ್ತಾಳ. ಇಲ್ಲ ತಾಯಿ, ಇಲ್ಲಿ ಶಿಯಾಬುದ್ದೀನ್ ಹೇಳ್ತಾನೆ ನೋಡ್ರಿ, ಇಲ್ಲ ತಾಯಿ, ಅದೇ ಆಶ್ಚರ್ಯ, 8 ದಿನಗಳ ಹಿಂದೆ ಒಂದು ಪತ್ರ ಬಂದಿತ್ತು, ಮತ್ತೆ ಯಾವ ಒಂದು ಪತ್ರವೂ ಬಂದಿಲ್ಲ, ಕ್ಷಮಿಸಬೇಕು, ನಾನು ನಿಮಗೆ ನಿರಾಶೆ ಮಾಡ್ತಾ ಇದ್ದೇನೆ ಅಂತಂದು ಹೇಳ್ತಾನೆ. ಅವಾಗ ಮಲ್ತಾಯಿ ಹೇಳ್ತಾ, ಛೇ, ಕ್ಷಮೆ ಏತಕ್ಕೆ, ರಾಜ್ಯ ಅಂದ್ರೆ ಸುಲ್ತಾನ್ ಇಲ್ಲದಿದ್ದಾಗ ಇಷ್ಟೊಂದು ಏನು ಮಾಡಿದ್ರಿ ಚೆನ್ನಾಗಿ, ಇನ್ನು ಅವರ ಪರವಾಗಿ ದಿಲ್ಲಿಯನ್ನು ಅತ್ಯಂತ ನಿಷ್ಠೆಯಿಂದ ಏನು ಮಾಡಿದ್ರಿ, ದಿಲ್ಲಿ ಆಡಳಿತವನ್ನು ನೋಡ್ಕೊಂಡಿದ್ದೀರಿ, ನಾನು ನಿಮಗೆ ಆಭಾರಿಯಾಗಿರಬೇಕು ಅಂತಂದು ಇಲ್ಲಿ ಮಲ್ತಾಯಿ ಹೇಳ್ತಾಳ. ಅವಾಗ ಶಿಯಾಬುದ್ದೀನ್ ಹೇಳ್ತಾನೆ ನೋಡ್ರಿ, ತಮ್ಮ ವಿಶ್ವಾಸಕ್ಕಾಗಿ ನಾನು ಕೃತಜ್ಞನಾಗಿದ್ದೇನೆ, ಈ ರೀತಿ ನನ್ನ ಮೇಲೆ ಏನು ಮಾಡಿದ್ದೀರಿ, ವಿಶ್ವಾಸ ಇಟ್ಟಿದ್ದೀರಲ್ಲ, ಅದಕ್ಕೆ ನಾನು ಕೃತಜ್ಞ ಅಂತಂದು ಹೇಳ್ತಾನೆ. ಮೊಹಮ್ಮದ್ ನಜೀಬರಂಥ ಮಂತ್ರಿಗಳ ಒಂದು ಏನಿತ್ತು ಮಾರ್ಗದರ್ಶನ ಇತ್ತು, ಅದಕ್ಕೆ ಇದನ್ನೆಲ್ಲ ಸರಾಗವಾಗಿ ನಡೆಸಿದೆ ಅನ್ನೋದನ್ನು ಹೇಳ್ತಾನ. ಯಾರಿಲ್ಲೇ ಶಿಯಾಬುದ್ದೀನ್ ಹೇಳ್ತಾನ. ಈ ಮಾತುಗಳನ್ನು ಕೇಳಿಸ್ಕೊಂಡ ಮಲ್ತಾಯಿ ಏನು ಹೇಳ್ತಾಳ, ಅವನ ಮಾತನ್ನು ಮಾತನಾಡಬೇಡಿರಿ. ಯಾಕಂದರೆ ಇಲ್ಲಿ ವಜೀರ ನಜೀಬನನ್ನು ಕಂಡ್ರೆ ಯಾರಿಗಾಗ್ತಾ ಇರಲಿಲ್ಲ, ಮಲ್ತಾಯಿಗೆ ಆಗ್ತಾ ಇರಲಿಲ್ಲ. ಯಾಕೆ ಆಗ್ತಾ ಇರಲಿಲ್ಲ ಅಂದರೆ ಮೊಹಮ್ಮದ್ ಬಿನ್ ತುಗ್ಲಕ್ ಬೇರೆ ಈ ರೀತಿ ಅವಸರದ ನಿರ್ಧಾರಗಳು ಅಥವಾ ಅವನು ಏನಾದರೂ ತಪ್ಪು ತಡೆಗಳಿಗೆ ಕಾರಣ ಯಾರು, ಈ ವಜೀರ ಅಂದರೆ ನಜೀಬನೇ ಕಾರಣ ಅನ್ನೋದು ಮಲ್ತಾಯಿಯ ಧೋರಣೆಯಾಗಿತ್ತು.
ನೀವು ಬಂದು ಒಂದು ದೊಡ್ಡ ಉಪಕಾರ ಮಾಡಿದ್ರಿ ಅಂತಾಳೆ ಇಲ್ಲಿ ಮಲ್ತಾಯಿ. ಯಾರಿಗೆ? ಶಿಹಾಬುದ್ದೀನವ್ರಿಗೆ. ಯಾಕಂದರೆ ನೀವು ಇಲ್ದಿದ್ರೆ ಎಲ್ಲದಕ್ಕೂ ಆತನನ್ನೇ ಕೇಳಬೇಕಾಗಿತ್ತು, ಅರಸ ಇಲ್ಲದ ಇದ್ದಾಗ ಅನ್ನೋ ಮಾತನ್ನು ಅವರು ಹೇಳ್ತಾರ. ದ್ವಾರಪಾಲಕ ಅಷ್ಟೊತ್ತಿಗೆ ಬರ್ತಾನ. ಏನಂತಂದು ಹೇಳ್ತಾನ, ರತನ್ ಸಿಂಹ ಬರ್ತಾ ಇದ್ದಾನೆ ಅನ್ನೋ ಒಂದು ಏನು ಮಾಡ್ತಾನ, ಮಾಹಿತಿಯನ್ನು ಮುಟ್ಟಿಸ್ತಾನ. ಅವಾಗ ಶಿಹಾಬನಿಗೆ ಖುಷಿಯಾಗುತ್ತೆ, ಉತ್ಸುಕತೆಯಿಂದ ಏನು ಮಾಡ್ತಾನ, ಅವನ ಬರ ಹೇಳು ಅಂತಂದು ಹೇಳ್ತಾನ. ಮಲ್ತಾಯಿ ಕೇಳ್ತಾ, ಯಾರು ಈ ರತನ್ ಸಿಂಹ ಅಂತ ಕೇಳ್ತಾರ. ಅದಕ್ಕೆ ಶಿಹಾಬುದ್ದೀನ್ ಹೇಳ್ತಾನೆ, ಈತನನ್ನು ಸಾಕು ತಮ್ಮ ಅನ್ನೋದನ್ನು ಹೇಳ್ತಾನ. ಓ, ಅವನು ಯುದ್ಧದ ಸುದ್ದಿ ಗೊತ್ತಾಗ್ಬೋದು, ಯಾಕಂದ್ರೆ ಯುದ್ಧಕ್ಕೆ ಹೋಗಿದ್ನಲ್ಲ ಅಂತಂದು ಹೇಳ್ತಾನೆ. ಹೌದು ಅಂತಂದು ಇಲ್ಲಿ ಶಿಹಾಬುದ್ದೀನ್ ಏನು ಮಾಡ್ತಾನ ಹೇಳ್ತಾನ. ಬಾ ರತನ್, ಏನು ಸುದ್ದಿ, ಸುಲ್ತಾನರೆಲ್ಲಿ ಅಂತಂದು ಇಲ್ಲಿ ಶಿಹಾಬುದ್ದೀನನ್ನು ರತನ್ ಏನು ಕೇಳ್ತಾನ. ರತನ್ ಸಿಂಹನನ್ನು ಶಿಹಾಬುದ್ದೀನ್ ಇಲ್ಲಿ ಏನು ಮಾಡ್ತಾನ ಕೇಳ್ತಾನ. ಅವಾಗ ರತನ್ ಸಿಂಹ ಹೇಳ್ತಾನು, ಸುಲ್ತಾನರು ಈಗಷ್ಟೇ ಏನು ಮಾಡಿದ್ದಾರೆ, ದೆಹಲಿಗೆ ಬಂದಿದ್ದಾರೆ, ಮಲ್ತಾಯಿಯನ್ನು ಕಾಣಬೇಕಂತಂದು ಹೊರಟಿದ್ದಾರೆ. ಅವಾಗ ಅಲ್ಲಿ ಮಲ್ತಾಯಿ ಏನು ಮಾಡ್ತಾಳೆ, ಹೊರಡ್ಬೇಕಂತ. ಸುಲ್ತಾನರು ಈಗಷ್ಟೇ ದೆಹಲಿಗೆ ಬಂದಾರ ಅಂದ್ಬಿಟ್ಲೆ ಮಲ್ತಾಯಿ ಹೊರಡ್ಲಿಕ್ಕೆ ಆಗತ್ತಾ. ಅವಾಗ ಅವರು ವಜೀರ್ ನಜೀಬರನ್ನು ಕಾಣಲಿಕ್ಕೆ ಅರಮನೆಗೆ ಹೋಗಿದ್ದಾರೆ, ಅಲ್ಲಿಂದ ತಾಯಿಯವರನ್ನು ಕಾಣಲಿಕ್ಕೆ ಇಲ್ಲೇ ಬರಲಿದ್ದಾರೆ ಅನ್ನೋ ಮಾತನ್ನು ಯಾರು ಹೇಳ್ತಾರೆ ಇಲ್ಲಿ? ರತನ್ ಸಿಂಹ ಹೇಳ್ತಾನ. ಮಲ್ತಾಯಿ ಅವನಿಂತಲ. ಆದರೆ ರತನ್ ಸಿಂಹ ಇಷ್ಟೇ ನಾವು ಗಡಿಬಿಡಿಯಿಂದ ಏನೂ ತಿಳಿಸದೆ ಬಂದೀರಿ, ಗಡಿಬಿಡಿಯಿಂದ ಬಂದ್ಬಿಟ್ರಿ, ಯುದ್ಧದ ಒಂದು ಉತ್ಸಾಹದ ಬಗ್ಗೆ ಏನು ಯುದ್ಧದ ಬಗ್ಗೆ ಮಾಹಿತಿ ಕೊಡದೇ ಬಂದ್ಬಿಟ್ರಿ, ಇಷ್ಟೇನು ಗಡಿಬಿಡಿ ಇತ್ತು ಅಂತ ಪ್ರಶ್ನೆ ಮಾಡ್ತಾರ. ಬರುವ ಮೊದಲು ಏಕೆ ಹೇಳಿ ಕಳಿಸ್ಲಿಲ್ಲ ಅಂದಾಗ ರತನ್ ಸಿಂಹ ಹೇಳ್ತಾನೆ ಸ್ವಲ್ಪ ತಡೆದು, ಶೇಖ್ ಇಮಾಮುದ್ದೀನ್ ಅವರು ಮರಣದಿಂದ ಸುಲ್ತಾನರು ಏನಾಗಿದ್ದಾರೆ, ವ್ಯಸ್ತ ಮನಸ್ಕರಾಗಿದ್ದಾರೆ. ಅಂದರೆ ಯುದ್ಧದಲ್ಲಿ ಶೇಖ್ ಇಮಾಮುದ್ದೀನ್ ಅವರು ಏನಾಗ್ಬಿಟ್ರು, ತೀರ್ಕೊಂಡ್ಬಿಟ್ರು. ಹಾಗಾಗಿ ವ್ಯಸ್ತ ಮನಸ್ಕರಾಗಿದ್ದಾರೆ, ಹಾಗಾಗಿ ಏನೂ ವಿಷಯವನ್ನು ತಿಳಿಸ್ಲಿಲ್ಲ ಅನ್ನೋ ಮಾತನ್ನು ಯಾರು ಹೇಳ್ತಾರೆ ಇಲ್ಲಿ? ರತನ್ ಸಿಂಹ ಹೇಳ್ತಾನ. ಅವಾಗ ಇಲ್ಲಿ ಮಲ್ತಾಯಿ ದಂಗು ಬಿಡುದು, ಏನು ಶೇಖ್ ಇಮಾಮುದ್ದೀನವರು ಮರಣವೇ ಅಂತಂದು ಹೇಳ್ತಾ. ಹೌದು ತಾಯಿ ಅಂತಂದು ರತನ್ ಸಿಂಹ. ಯುದ್ಧದಲ್ಲಿ ಏನಾದರೂ ಸ್ವರ್ಗವಾಸಿಗಳಾದರು ಅಂತಂದು ಹೇಳಿ ಇಲ್ಲಿ ರತನ್ ಸಿಂಹ ಹೇಳ್ತಾನ. ಅವಾಗ ಶಿವಾಬುದ್ದೀನ್ ಕೇಳ್ತಾನ, ರತನ್ ಸಿಂಹ ಏನಾಯಿತು ಹೇಳು, ಅವರು ಯುದ್ಧದಲ್ಲಿ ಹೇಗೆ ಸಿಲುಕಿದ್ರು? ಯಾಕಂದ್ರೆ ಅವರು ರಾಯಭಾರಿಯಾಗಿ ಹೋದವರು, ಅಂದ್ರೆ ಸುಲ್ತಾನ ತುಗ್ಲಕ್ಕನ ವಿರುದ್ಧ ಏನು ರಾಯಭಾರಿಯಾಗಿ ಸಂಧಾನ ಮಾಡಲಿಕ್ಕೆ ಹೋದವರು, ಅವ್ರು ಏಕೆ ಯುದ್ಧದಲ್ಲಿ ತೀರ್ಕೊಂಡ್ರು ಅಂತಂದು ಹೇಳ್ತಾರ. ಮಾತಿಲ್ಲದೆ ಅವಾಗ ದ್ವಾರಪಾಲಕ ಏನು ಮಾಡ್ತಾನ, ಈಗ ಮೊಹಮ್ಮದ್ ಬಿನ್ ತುಗ್ಲಕ್ ಮತ್ತು ನಜೀರರು ಬರ್ತಾ ಇದ್ದಾರೆ, ಬರ್ನಿಯವರು ಬರ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ಮುಟ್ಟಿಸ್ತಾನ. ಶಿಹಾಬುದ್ದೀನು ದೇವರು ಸುಲ್ತಾನರನ್ನು ಕಾಪಾಡಲಿ, ಹೀಗೆ ಎಂದೆಂದು ಯಶಸ್ಸನ್ನು ಕೊಡಲಿ ಅಂತಂದು ಹೇಳ್ತಾನೆ. ಸುಲ್ತಾನರು ಒಳ್ಳೆಯ ಯಶಸ್ಸಿನಿಂದ ಬಂದಿದ್ದಾರೆ, ಹಾಗಾಗಿ ದೇವರು ಸುಲ್ತಾನರನ್ನು ಏನು ಮಾಡಲಿ, ಕಾಪಾಡಲಿ ಅಂತಂದು ಹೇಳ್ತಾನ. ಹೀಗೆ ಎಂದೆಂದು ಅವ್ರ ಯಶಸ್ಸು ಸಿಗಲಿ ಅಂತಂದು ಹೇಳ್ತಾನೆ. ಅವಾಗ ಇಲ್ಲಿ ಮೊಹಮ್ಮದ್ ಬಿನ್ ತುಗ್ಲಕ್ ಹೇಳ್ತಾನೆ, ನೋಡು ಬಗ್ಗಿ ವಂದಿಸಬೇಡ ಶಿಹಾಬುದ್ದೀನ್, ಅಪ್ಪಿ ವಂದಿಸು ಅಂತಂದು ಹೇಳ್ತಾನೆ. ಇಲ್ಲಿ ಒಬ್ರಿಗೊಬ್ರು ಏನು ಮಾಡ್ತಾರೆ, ಅಪ್ಕೊಂತಾರ. ಶಿಹಾಬುದ್ದೀನ್ ಹೇಳ್ತಾನೆ, ನಾನು ನಿಮ್ಮ ದಾಸ ಅಂತಾನ.
ಯಾವಾಗ ಮಲ್ತಾಯಿ ಕೇಳ್ತಾಳೆ, ಇದೇನು ಮೊಹಮ್ಮದ್ ಶೇಖ್ ಇಮಾಮುದ್ದೀರ ಸುದ್ದಿ ಏನದು ನನಗೆ ತಿಳಿಸು ಅಂತಂದು ಇಲ್ಲಿ ಮಲ್ತಾಯಿ ಕೇಳ್ತಾಳ. ಅವ ಮೊಹಮ್ಮದ್ ಬುದ್ದಿನ ಮುಖ ಏನಾಗುತ್ತಾ, ಉತ್ಸಾಹವೆಲ್ಲ ಮಾಯವಾಗಿ ಬಿಳುಚ್ಕೊಂತೈತಿ. ಈ ಮಾತನ್ನು ಈಗಲೇ ಕೇಳಬೇಕಾಗಿತ್ತ ಆ ತಾಯಿ? ಆ ಪ್ರೇತವನ್ನು, ಅವರ ಪ್ರೇತವನ್ನು ಅಂದರೆ ಇಲ್ಲಿ ಪ್ರೇತ ಅಂದರೆ ಹೆಣವನ್ನು ನೋಡಿದರೆ ನೆನೆದರೆ ನನಗೆ ಮೈ ನಡುಗುತ್ತದೆ ಅಂತಂದು ಹೇಗೆ ವಿಕಾರವಾಗಿತ್ತು ಅವರ ಪ್ರೇತ ನನ್ನ ಡೇರೆಗೆ ತಂದಾಗ ಅದು ಬಾಣಗಳಿಂದ ತುಂಬಿ ಹೋಗಿತ್ತು. ಅವರ ದೇಹ ಎಲ್ಲ ಏನಾಗಿತ್ತು, ಬಾಣಗಳಿಂದ ತುಂಬಿ ಹೋಗಿತ್ತು. ಅವರನ್ನು ನೋಡಿ ಕ್ಷಣ ಮಾತ್ರ ನನ್ನ ಮೈಗೆ ಬಾಣ ನೆಟ್ಟಂತೆ ಕಾಣ್ತಾ ಇತ್ತು. ನನ್ನ ಎದುರಿಗೆ ಮಲಗಿಸಿದ ಪ್ರೇತ ಅವರದಾಗಿರಲಿಲ್ಲ, ನನ್ನದೇ ಆಗಿತ್ತು ಎನಿಸುತ್ತಿತ್ತು. ನನಗೆ ಎಲ್ಲಾದರೂ ಓಡಿ ಹೋಗಬೇಕು, ಅಡಗಿಕೊಳ್ಳಬೇಕು ಎನಿಸಿತ್ತು. ಆದರೆ ಕಣ್ಬಿಟ್ಟು ನೋಡಿದೆ, ಅವರಿಗೆ ಜೀವ ಕೊಡುವ ಒಂದು ಪ್ರಯತ್ನ ಮಾಡಿದೆ ಅಂತಂದು ಹೇಳ್ತಾರೆ. ಇಲ್ಲಿ ಹೋಲಿಕೆಯಲ್ಲಿ ಯಾರಿದ್ದಾರೆ? ಮೊಹಮ್ಮದ್ ಬಿನ್ ತುಗ್ಲಕ್ ಮತ್ತು ಶೇಖ್ ಇಮಾಮುದ್ದೀನ್ ಅವರು ಹೋಲಿಕೆಯಲ್ಲಿ ಒಂದೇ ದೂರದಿಂದ ಸಾಮ್ಯವಾಗಿ ಕಾಣ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಎದುರಾಳಿಗಳು ಶೇಖ್ ಇಮಾಮುದ್ದೀನರನ್ನು ಮೊಹಮ್ಮದ್ ಬಿನ್ ತುಗ್ಲಕ್ ಅಂತಲೇ ತಿಳ್ಕೊಂಡು ಏನು ಮಾಡಿದ್ದಾರೆ, ಬಾಣಗಳನ್ನು ಬಿಟ್ಟಿದ್ದಾರೆ. ಆ ಬಾಣಗಳೆಲ್ಲ ದೇಹ ತುಂಬ ತುಂಬಿಕೊಂಡವು. ಹಾಗಾಗಿ ಆ ಪ್ರೇತ ಅಂದ್ರೆ ಆ ಹೆಣ ಅವ್ರದ್ದಾಗಿರಲಿಲ್ಲ, ಅದು ನನ್ನದಾಗಿತ್ತು ಅಂತಂದು ಇಲ್ಲಿ ಮೊಹಮ್ಮದ್ ಬಿನ್ ತುಗ್ಲಕ್ ಹೇಳ್ತಾನೆ. ಅಷ್ಟೇ ವ್ಯಂಗ್ಯವಾಗಿ ಇಲ್ಲಿ ಉದ್ದೇಶನೂ ಅದೇ ಆಗಿತ್ತು. ಯಾರಿಗೆ? ಮೊಹಮ್ಮದ್ ಬಿನ್ ತುಗ್ಲಕ್ಕನು ರಾಯಭಾರಿ ಅಂತಂದು ಹೇಳಿ ಕಳಿಸಿ ಅಲ್ಲಿ ರಾಯಭಾರಿ ಅಂತಂದು ಮಾಡ್ದೇ ಇವರ ಕಡೆಯವರೇ ಅಲ್ಲಿ ಏನು ಮಾಡಿದರು, ಬಾಣಗಳನ್ನು ಬಿಟ್ಟರು. ಹಾಗಾಗಿ ಎದುರಾಳಿಗಳು ಇವರನ್ನು ಶೇಖ್ ಇಮಾಮುದ್ದೀನರನ್ನು ಮೊಹಮ್ಮದ್ ಬಿನ್ ತುಗ್ಲಕ್ ಅಂತಂದು ಹೇಳಿ ಎದುರು ಬಾಣ ಬಿಟ್ಟು ಅವರನ್ನು ಏನು ಮಾಡಿಬಿಟ್ರು, ಕೊಂದು ಬಿಟ್ಟರು. ಅಲ್ಲಿ ರಾಯಭಾರತ್ವಕ್ಕೆ ಏನೂ ಅವಕಾಶವಿಲ್ಲದಂತೆ ಏನು ಮಾಡಿಬಿಡ್ತಾರ. ಅವಾಗ ಬರ್ನಿ ಹೇಳ್ತಾನೆ, ಶೇಖರ ಮರಣ ಇಸ್ಲಾಂ ಧರ್ಮಕ್ಕೊಂದು ಹಾನಿ ಅಂತಾನ. ಆವಾಗ ಮಲ್ತಾಯಿ ಕೇಳ್ತಾಳ, ಐನಿ ಉಲ್ ಮುಲ್ಕ ಎಲ್ಲಿದ್ದಾನೆ, ಅವನು ಸಾಯಲಿಲ್ಲವೇ ಅಂತ ಪ್ರಶ್ನೆ ಮಾಡ್ತಾಳ. ಅವಾಗ ಮೊಹಮ್ಮದ್ ಬಿನ್ ಹೇಳ್ತಾನೆ, ನಾನು ಅವನನ್ನು ಬಿಟ್ಟು ಬಿಟ್ಟೆ. ಮೆಲ್ಲನೆ ಹೇಳ್ತಾನೆ, ನಾನು ಅವನನ್ನು ಬಿಟ್ಟುಬಿಟ್ಟೆ. ಎಲ್ಲರಿಂದು ಆಶ್ಚರ್ಯದ ಉದ್ಗಾರಗಳು. ಮಲ್ತಾಯಿ ಕೇಳ್ತಾಳ, ಬಿಟ್ಟು ಬಿಟ್ಟೆ, ಅವನ ವಿಶ್ವಾಸಘಾತಕ್ಕೆ ಬಹುಮಾನ ಕೊಟ್ಟೆ ಏನು? ನೀನು ಅವನ ತಲೆ ಹಾರಿಸಬೇಕಾಗಿತ್ತು ಅಂತಂದು ಇಲ್ಲಿ ತಾಯಿ ಹೇಳ್ತಾ ಇದ್ದಾಳೆ. ಅವನು ನಜೀಬ್ ಹೇಳ್ತಾನೆ, ತಾಯಿ ಅಂದಿದ್ದು ನಿಜ, ತಾಯಿಯವರಂದಿದ್ದು ನಿಜ. ಐನಿ ಉಲ್ ಮುಲ್ಕನಿಗೆ ಅವಧದಲ್ಲಿ ಪ್ರಬಲವಾದ ಒಂದು ಬೆಂಬಲ ಇದೆ. ಅವನ್ನು ಜೀವಂತ ಬಿಟ್ಟರೆ ಮತ್ತೆ ಏನು ಮಾಡ್ತಾನ, ಇನ್ನೊಂದು ಗಲಿಬೇಲಿ ಆತ ಏನು ಮಾಡ್ತಾನೆ, ದೀವಿಟ್ಟಿಗೆ ಹೋಗದಂತಾಗುತ್ತದೆ ಅವಧದಲ್ಲಿ. ಅವನು ಮತ್ತೊಮ್ಮೆ ದಂಗೆ ಬಂದೇ ಬರ್ತಾನೆ ಅನ್ನೋ ಮಾತನ್ನ ಇಲ್ಲಿ ಯಾರು ಹೇಳ್ತಾರ, ನಜೀಬ ಹೇಳ್ತಾನ. ಬರ್ನಿ ಹೇಳ್ತಾನೆ, ಇದು ಸರಿಯಲ್ಲ, ಸುಲ್ತಾನರು ಒಳ್ಳೆಯದನ್ನೇ ಮಾಡಿದರು, ರಾಜಕಾರಣಕ್ಕಿಂತ ಸ್ನೇಹವೇ ದೊಡ್ಡದು ಎಂಬುದನ್ನು ತೋರಿಸಿಕೊಟ್ರು, ಒಳ್ಳೆಯದಾಯಿತು ಅಂತ ಬರ್ನಿ ಹೇಳ್ತಾನೆ. ಹೋ, ಮತ್ತೆ ಅದೇ ನಿನ್ನ ಪುರಾಣ ಅಂತಾನೆ ಯಾರು, ನಜೀಬ.
ಮೊಹಮ್ಮದ್ ಹೇಳ್ತಾನ, ನಾನು ಐನಿ ಉಲ್ ಮುಲ್ಕನಿಗೆ ಅವನ ಜೀವ ಮಾತ್ರ ಬಿಟ್ಟುಕೊಡಲಿಲ್ಲ, ಅವನ ರಾಜ್ಯವನ್ನು ಮರಳಿ ಕೊಟ್ಟೆ ಅಂತಂದು ಹೇಳ್ತಾನೆ ಇಲ್ಲಿ ಮೊಹಮ್ಮದ್ ಬಿನ್ ತುಗ್ಲಕ್. ನಜೀಬ್ ಹೇಳ್ತಾನೆ, ಸ್ವಾಮಿ ನೀವು ಬೇಕೆಂದೇ ಹೀಗೆ ನಿಮ್ಮ ಕಾಲ ಮೇಲೆ ಏನು ಮಾಡ್ತೀರಿ, ಕಲ್ಲು ಹಾಕ್ಕೊಂತ ಇದ್ದೀರಿ ಅಂತಂದು ಪ್ರಶ್ನೆ ಮಾಡ್ತಾನೆ. ಮಲ್ತಾಯಿ ಹೇಳ್ತಾಳೆ ನೋಡ್ರಿ, ಮೊಹಮ್ಮದ್ ಅವನನ್ನು ನನಗೆ ಸಹಿಸಿಕೊಳ್ಳಿಕ್ಕೆ ಸನ್ಮಾನಿಸಲಿಕ್ಕೆ ಅವನೇನು ಮಾಡಿದ ಅಂತಂದು ಹೇಳ್ತಾ ಇಲ್ಲಿ ಮಲ್ತಾಯಿ. ಅವನು ಸನ್ಮಾನ ಮಾಡಲಿಕ್ಕೆ ಅವನು ಅಂಥದ್ದೇನು ನಿನಗೆ ಮಾಡಿದ ಅಂತಂದು ಪ್ರಶ್ನೆಯನ್ನು ಮಾಡಿದಾಗ ಮೊಹಮ್ಮದ್ ಹೇಳ್ತಾನೆ, ಅದೊಂದು ದೊಡ್ಡ ಕತೆ ತಾಯಿ, ನಾನು ಆ ದಿನ ಹೇಳಿಲ್ಲವೇ ಒಂದು ಅಲ್ಲ ಅದಲಿ ಅಸ್ಸರ್ ಅಬಿ ಅಂತವ್ರಿಗೂ ಬಿಡಿಸದ ಒಂದು ಚದುರಂಗದ ಸಮಸ್ಯೆ ಬಿಡಿಸಿದೆ ಎಂದು. ಸರಿ, ಆಯ್ನ ಉಲ್ಮುಲ್ಕನನ್ನು ಕರೆಸಿ ಆ ಸಮಸ್ಯೆಯನ್ನು ಅವನಿಗೆ ಬಿಡಿಸಿದೆ. ಅವನು ನಾ ಇದನ್ನು ಬಿಡಿಸಿ ತೋರಿಸು ಅಂತಂದು ಹೇಳಿದೆ. ಅವನು ರೆಪ್ಪೆ ಬಡಿದೆ ಹ್ಞೂ ಅಂತಂದು ನೋಡಿದ. ನಾನು ನೆಲದ ಮೇಲೆ ಚದುರಂಗದ ಪಟ ಬಿಡಿಸಿ ಆ ಸಮಸ್ಯೆಯನ್ನು ಹೇಳಿ ಬಿಡಿಸಿ ತೋರಿಸಿದೆ. ಆದರೆ ಆ ಸುಲ್ತಾನ ಇದು ಬಹಳ ಸುಂದರ ಉತ್ತರ ಅಂತಂದು ಹೇಳಿ ಆಮೇಲೆ ದಿಟ್ಟಿಸಿ ನೋಡಿ ಇದರಲ್ಲಿ ಒಂದು ಏನೈತಿ ತಪ್ಪು ಇದೆ ಅಂತಂದು ಕಂಡುಬಿಟ್ಟ. ಅಂದರೆ ನಾನು 3 ತಿಂಗಳು ಕಟ್ಟಿದಂಥ ಆ ಚದುರಂಗದ ಸಮಸ್ಯೆಯನ್ನು ಒಂದು ಕ್ಷಣದಲ್ಲಿ ಅದನ್ನೇನು ಮಾಡಿಬಿಟ್ಟ, ಅದರಲ್ಲಿರುವಂಥ ತಪ್ಪನ್ನು ಕಂಡು ಹಿಡಿದ್ಬಿಟ್ಟ. ಹಾಗಾಗಿ ಅವನ ತಪ್ಪುಗಳನ್ನೆಲ್ಲ ಕ್ಷಮಿಸಿಬಿಟ್ಟಿದ್ದೇನೆ, ಅವನ ರಾಜಕಾರಣವನ್ನೆಲ್ಲ ಕ್ಷಮಿಸಿಬಿಟ್ಟಿದ್ದೇನೆ ಅಂತಂದು ಹೇಳ್ತಾನ. ಅದಕ್ಕೆ ಬರ್ನಿ ಹೇಳ್ತಾನ, ನಿಜವಾಗ್ಲೂ ನೀವು ಮಹಾಪುರುಷರು ಸ್ವಾಮಿ ಅಂತಂದು ಹೇಳ್ತಾನ. ಮೊಹಮ್ಮದ್ ಹೇಳ್ತಾನೆ ಇಲ್ಲಿ, ಹೌದು ಬರ್ನಿ, ನೀನು ಒಬ್ಬ ಸತ್ಪುರುಷ, ಕೊನೆಗೆ ಬೆಲೆ ಬರುವುದು ಸಹಿತ ಅದಕ್ಕೆ ಅಲ್ಲವೇ, ಇಲ್ಲದಿದ್ದರೆ ನಜೀಬನನ್ನು ನೋಡು, ಅವನ ಮುಖದ ಭಾವ ಕೂಡ ಏನಾಗೈತಿ, ನಾನು ಔದಾರ್ಯದಿಂದ ಐನಿ ಉಲ್ ಮುಲ್ಕನ್ನು ಬಿಟ್ಟಿದ್ದರೂ ಅವನಲ್ಲಿ ಅದರಲ್ಲಿ ನಂಬಿಕೆ ಇಲ್ಲ, ಹೌದಾ, ಅದರ ಹಿಂದೆ ಏನೋ ಒಂದು ಕುಟಿಲ ನೀತಿ ಐತಿ ಅಂತಂದು ಆತ ತಿಳ್ಕೊಂಡಾನ. ಆವಾಗ ನಜೀಬ್ ಹೇಳ್ತಾನ, ಪ್ರಕೃತಿ ಅದೇ ಅಲ್ಲವೇ, ರಾಜಕಾರಣದಲ್ಲಿ ಅನುಮಾನ ಅನ್ನೋದು ಸಹಜ ಅನ್ನೋ ಮಾತನ್ನು ಇಲ್ಲಿ ಏನು ಮಾಡ್ತಾನೆ ನಜೀಬ್ ಹೇಳ್ತಾನೆ. ಮೊಹಮ್ಮದ್ ಹೇಳ್ತಾನೆ, ಶಿಯಾಬುದ್ದೀನ್ ನಾವಿನ್ನು ಹೊರಡುತ್ತೇವೆ, ನಜೀಬ ಊರಿನಲ್ಲಿ ಡಂಗುರ ಸಾರಿಸು, ನಾಳೆ ದಿಲ್ಲಿಯಲ್ಲಿ ಶೇಖ್ ಇಮಾಮುದ್ದೀನರಿಗಾಗಿ ಶೋಕವನ್ನು ಆಚರಿಸಲಿ, ಈ ಸಲ ಯಾವ ವಿಜಯೋತ್ಸವವೂ ಬೇಡ, ಯುದ್ಧದಲ್ಲಿ ಗೆದ್ದಿದ್ದು ಈ ವಿಜಯೋತ್ಸವ ಬೇಡ, ಯಾಕಂದರೆ ಅಂತ ಮಹಾತ್ಮರು ತೀರ್ಕೊಂಡಾಗ ವಿಜಯೋತ್ಸವ ಮಾಡುವುದು ಬೇಡ, ಶಿಹಾಬುದ್ದೀನ್ ಅವರಿಗೆ ವಿಶ್ರಾಂತಿ ದೊರೆಯಲಿ, ನಾವಿನ್ನೂ ಹೊರಡೋಣ ಅಂತಂದು ಅಲ್ಲಿಂದ ಯಾರು ಮೊಹಮ್ಮದ್ ಬಿನ್ ತುಗ್ಲಕ್ ಹೊರಡ್ತಾನ. ಹೊರಟಿಂದ ರತನ್ ಸಿಂಹ ಹೇಳ್ತಾನೆ, ನಿನ್ನಂಥ ಪ್ರಾಮಾಣಿಕ, ನಿನ್ನ ಸುಲ್ತಾನನಂಥ ಪ್ರಾಮಾಣಿಕ ಅರಸನನ್ನು ನಾನು ಸುಲ್ತಾನಂಥ ಪ್ರಾಮಾಣಿಕ ಮೋಸಗಾರನನ್ನು ನಾನು ಎಲ್ಲಿ ನೋಡಿಲ್ಲ. ಮಾಡುವುದೆಲ್ಲ ಮಾಡಿ, ಅಂದರೆ ಕೊಲೆ ಮಾಡಿಸುವುದೆಲ್ಲ ಮಾಡಿ ಅದರಲ್ಲೇ ಸುಖವನ್ನು ಖುಷಿಯನ್ನು ಅನುಭವಿಸ್ತಾ ಇದ್ದಾನೆ ಅನ್ನೋ ಮಾತನ್ನು ರತನ್ ಸಿಂಹ ಹೇಳ್ತಾನೆ. ಆವಾಗ ಇಲ್ಲಿ ಶಿಹಾಬುದ್ದೀನ್ ಕೊಲೆ ಯಾವ ಕೊಲೆ ಅದು ಅಂತ ಪ್ರಶ್ನೆಯನ್ನು ಮಾಡ್ತಾನೆ. ರತನ್ ಸಿಂಗ್ ತಪ್ಪಾಯಿತು ತಪ್ಪಾಯಿತು ಸುಮ್ಮನಾದೆ ಅಂತಂದು ಹೇಳ್ತಾನೆ. ಇಲ್ಲಿ ಶಿಹಾಬುದ್ದೀನ್ ಹೇಳ್ತಾನೆ ನೋಡ್ರಿ, ಸಿಟ್ಟಿಗೆ ಹೇಳ್ಬೇಡ ರತನ್, ಆದರೆ ನಿನಗೆ ಸುಲ್ತಾನ್ ಅಂದರೆ ಇಷ್ಟೆಲ್ಲ ಸಿಟ್ಟೇಕೆ, ಅವರು ಹಿಂದೂ ಜನರಿಗೆ ಏನೆಲ್ಲ ಮಾಡಿದ್ದಾರೆ ಅಂತಂದು ಹೇಳ್ತಾನೆ. ಆವಾಗ ರತನ್ ಸಿಂಗ್ ಹೇಳ್ತಾನೆ, ಅವರು ನಿಷ್ಪಕ್ಷಪಾತ ಪಾತಿ ಅಲ್ಲ ಎಂದು ಎಲ್ಲಿ ಹೇಳಿದೆ? ದೋ ಅಬ್ದ ಸುದ್ದಿ ನೀನು ಕೇಳಿಲ್ಲವೇನು? ಎಂಥ ಸಮೃದ್ಧಿ! ನಿನ್ನ ಸುಲ್ತಾನ್ ಅಲ್ಲಿ ಹೆಚ್ಚುವರಿ ತೆರಿಗೆಯನ್ನು ಏರಿಸಿಬಿಟ್ಟ. ಹೀಗಾಗಿ ಅಲ್ಲಿ ಹಿಂದೂ ಮುಸ್ಲಿಂ ಅನ್ನದೇ ಎಲ್ಲರೂ ಈಗ ಸಾಯ್ತಾ ಇದ್ದಾರೆ. ಅಷ್ಟೇ ನಿಷ್ಪಕ್ಷದಿಂದ ಈ ಯುದ್ಧದಲ್ಲಿ ನಾನು ಸಾಯಲಿಲ್ಲ ಅನ್ನೋದೇ ನನ್ನ ಸಮಾಧಾನ ಅಂತಂದು ಹೇಳ್ತಾನೆ ಶಿಯಾಬುದ್ದೀನ್. ಇದಕ್ಕೂ ಶೇಖ್ ಇಮಾಮುದ್ದೀನರ ಸಾವಿಗೆ ಏನು ಸಂಬಂಧ ಅಂತಂದು ಹೇಳ್ತಾನೆ. ರತನ್ ಸಿಂಗ್ ನಾನು ಹೇಳ್ತಾನೆ, ನನಗೆ ಗೊತ್ತಿಲ್ಲ, ಆದರೆ ಶೇಖರ ಗದ್ದಲದಲ್ಲಿ ನಾನು ಸಾಯಲಿಲ್ಲ, ಅದೇ ನನ್ನ ಪುಣ್ಯ ಅಂತಂದು ಹೇಳ್ತಾನೆ. ಶಿಯಾಬು ಕೇಳ್ತಾನೆ, ಇನ್ನಷ್ಟು ಹೊತ್ತು ಈ ಒಗಟಿನ ಮಾತುಗಳನ್ನು ಆಡ್ತೀನಿ, ನಿಜ ಸಂಗತಿಯನ್ನು ಹೇಳು ಅಂದಾಗ ಹಾಗಾದರೆ ರತನ್ ಸಿಂಗ್ ಹೇಳ್ತಾನೆ, ಕೇಳಿಕೊಳ್ಳುವ ತಾಳ್ಮೆ ಇದೆಯೇ? ಕೇಳು, ಹಂಗಾರೆ ನಾ ಹೇಳ್ತೇನೆ. ನೀನು ಒತ್ತಾಯ ಮಾಡಿದೆ ಅಂತ ನಾನು ಯುದ್ಧಕ್ಕೆ ಹೋದೆ ನಿನ್ನ ಪರವಾಗಿ, ಆ ಸುಲ್ತಾನನ ಭೇಟಿಯಾದೆ, ಆದರೆ ಅವನಿಗೇನು ನಾನು ಬಂದಿದ್ದು ಸಂತೋಷವಾದಂತೆ ಕಾಣಲಿಲ್ಲ. ಹುಬ್ಬು ಗಂಟು ಹಾಕಿದ. ಸುಲ್ತಾನನ ಹುಬ್ಬು ಗಂಟು ನೀ ಸಾಮಾನ್ಯವಾದದ್ದಲ್ಲ, ನಿನಗೆ ಗೊತ್ತಲ್ಲ. ಶಿಯಾಬ್ ಕೇಳ್ತಾನೆ, ಏಕೆ ಏನಾಯ್ತು? ಇಲ್ಲ ರತನ್ ಸಿಂಹ ಹೇಳ್ತಾನೆ, ಮರುದಿನ ಬೆಳಿಗ್ಗೆ ಶೇಖ್ ಇಮಾಮುದ್ದೀನರು ಐನೇ ಉಲ್ ಮುಲ್ಕನೊಡನೆ ಸಂಧಾನ ಮಾಡಲಿಕ್ಕೆ ಹೋಗುವರಿದ್ದರು. ಅವರ ಜೊತೆಗೆ ಒಂದು ಸೈನ್ಯ ದಳ ಹೋಗಬೇಕಾಯಿತು. ಐನೇ ಉಲ್ ಮುಲ್ಕನೊಡನೆ ಸಂಧಾನ ಮಾಡಲಿಕ್ಕೆ ಶೇಖ್ ಇಮಾಮುದ್ದೀನ್ ಹೊರಟಿದ್ರು. ಅದರ ಜೊತೆ ಒಂದು ಸೈನ್ಯ ದಳನೂ ಇತ್ತು. ಆ ದಳದ ಮೊದಲನೇ ಸಾಲಿನಲ್ಲಿ ನನಗೆ ಹೋಗ ಹೇಳಿದರು. ಎಂದರೆ ತಿಳಿತಲ್ಲೇ, ಯುದ್ಧವಾದರೆ ಮೊದಲನೇ ಸಾಲು ಎಂದೂ ಏನಾಗುವುದಿಲ್ಲ, ಬದುಕೋದಿಲ್ಲ. ಶಿಯಾಬ್ ಆಮೇಲೆ ಏನಾಯಿತು ಹೇಳಂತಾನೆ. ರತನ್ ಸಿಂಹ, ಶೇಖ್ ಇಮಾಮುದ್ದೀನರು ಸುಲ್ತಾನರ ಆನೆಯನ್ನೇರಿ ಸಂಧಾನಕ್ಕಾಗಿ ಹೊರಟರು. ತಲೆ ಮೇಲೆ ಸುಲ್ತಾನರು ಕೊಟ್ಟಂಥ ಮುಂಡಾಸವಿತ್ತು, ಮೈ ಮೇಲೆ ಜರ್ತಾರಿ ಒಂದು ಏನು ವಸ್ತ್ರವಿದ್ದು, ಆ ಜರತಾರಿ ರಾಜ ವಸ್ತ್ರ ಇತ್ತು. ಶೇಖರು ದೂರದಿಂದ ನೋಡಿದರೆ ಸುಲ್ತಾನರ ಥರನೇ ಏನು ಕಾಣ್ತಾ ಇದ್ರು. ಅಲ್ಲಿ ಒಂದು ಸೈನ್ಯ ದಳ ಬರ್ತಾ ಇದೆ, ಅದರ ಮುಖಂಡನಾಗಿ ಎಲ್ಲೋ ಸುಲ್ತಾನನೇ ಬರ್ತಾ ಇದ್ದಾನೆ ಅನ್ನೋ ಥರ ಅಲ್ಲಿ ಏನು ಮಾಡ್ತಾ ಇತ್ತು, ಕಾಣ್ತಾ ಇತ್ತು. ಅವಾಗ ಶಿಯಾಬ್ ಒಮ್ಮೆಲೆ ಸಂದೇಹದಿಂದ, ಆಗ ಸುಲ್ತಾನರು ಠಾಣೆಯಲ್ಲಿ ಇದ್ದಿದ್ದಿಲ್ಲವೇನೋ ಅಂತ ಪ್ರಶ್ನೆ ಮಾಡ್ತಾರ. ಆವಾಗ ಇಲ್ಲ, ಅವರು 4000 ಸೈನ್ಯದೊಡನೆ ಸಮೀಪಗಳ ಗುಡ್ಡದ ಸಮೀಪ ಏನು ಮಾಡಿದ್ರು, ಅವಿತುಕೊಂಡು ಕೂತಿದ್ರು, ಅಡಗಿಕೊಂಡು ಅಂತ ಪ್ರಶ್ನೆ ಮಾಡ್ತಾನೆ ಶಿಯಾಬ್. ಹೌದು ಅಂತಾನೆ. ಶೇಖ್ ಇಮಾಮುದ್ದೀನರು ಆನೆ ವೈರಿ ಸೈನ್ಯದಿಂದ 500 ಗಜ ದೂರ ನಿಂತಿತ್ತು. 500 ಗಜ ಅಂದ್ರೆ ಅಸ್ಪಷ್ಟವಾಗಿ ಕಾಣ್ತಾ ಇರುತ್ತೆ, ಅಲ್ಲಿ ನಿಂತಿತ್ತು. ಶೇಖರ್ ಅದರ ಮೇಲೆ ನಿಂತು ಐನೇ ಉಲ್ ಮುಲ್ಕನ ಕುರಿತು ಏನೋ ಹೇಳಲು ಏನು ಮಾಡ್ತಾರ, ಪ್ರಯತ್ನವನ್ನು ಏನು ಮಾಡ್ತಾರ. ಅಷ್ಟರಲ್ಲಿ ಇವರ ಬದಿಯ ಒಬ್ಬ ಕಹಳೆಗಾರ ಏನು ಮಾಡಿಬಿಟ್ಟ, ಅದೇ ಸನ್ನೆ ಎಂಬಂತೆ ಏನು ಮಾಡಿಬಿಡ್ತಾನ, ಕಹಳೆ ಊದಿ ಬಿಡ್ತಾನ. ಇಲ್ಲಿ ಶೇಖ್ ಇಮಾಮುದ್ದೀನರು ಏನು ಮಾಡ್ತಾ ಇದ್ದಾರೆ, ಆ ಒಂದು ಸಂಧಾನ ಮಾಡಲಿಕ್ಕೆ ಏನು ಮಾಡ್ತಾ ಇದ್ದಾರೆ, ಐನಿ ಉಲ್ ಮುಲ್ಕನ ಸೈನ್ಯ ಮತ್ತು ಐನಿ ಉಲ್ ಮುಲ್ಕನಿಗೆ ಸನ್ನೆಯನ್ನು ಮಾಡಿ ಆ ವಿಚಾರವನ್ನು ತಿಳಿಸ್ಲಿಕ್ಕೆ ಹೊರಡ್ತಾರ. ಅಷ್ಟೊತ್ತಿಗೆ ಈ ಸೈನ್ಯ ದಳದ ಮೊದಲೆಯಲ್ಲಿದ್ದಂಥ ಕಹಳೆಗಾರ ಯುದ್ಧಕ್ಕೆ ಒಂದು ಇದು ಅಂತ ಸೂಚನೆ ಎಂಬಂತೆ ಏನು ಮಾಡಿಬಿಟ್ಟ, ಕಹಳೆಯನ್ನು ಊದಿ ಬಿಡ್ತಾನ.
ಇದ್ರಲ್ಲಿ ಕಹಳೆ ಊದಿದ್ದು ಬೇರೆ ಯಾರೂ ಅಲ್ಲ, ಇಲ್ಲಿ ಸುಲ್ತಾನನ ಅಂದರೆ ತುಗ್ಲಕ್ಕನ ಸೈನ್ಯ ಅನ್ನೋದು. ಇದು ಏನಾಗಿಬಿಡ್ತು, ಯುದ್ಧದ ಸೂಚನೆ ಅಂತ ತಿಳ್ಕೊಂಡು ಐನಿ ಉಲ್ ಮುಲ್ಕನ ಸೈನಿಕರು ಏನು ಮಾಡಿಬಿಟ್ರು, ಆ ಒಂದು ಬಾಣಗಳ ಸುರಿಮಳೆಯನ್ನು ಇಲ್ಲಿ ಶೇಖ್ ಇಮಾಮುದ್ದೀನ್, ಧರ್ಮಗುರುವಾದಂಥ ಶೇಖ್ ಇಮಾಮುದ್ದೀನರ ಮೇಲೆ ಏನು ಮಾಡಿಬಿಟ್ರು, ದಾಳಿಯನ್ನು ಮಾಡಿಬಿಟ್ರು. ಅಷ್ಟೊತ್ತಿಗೆ ಸುಯಾಬ್ ಕೇಳ್ತಾನೆ, ಮತ್ತು ಸುಲ್ತಾನರು ಎಲ್ಲಿದ್ದರು ಅಂತ ಪ್ರಶ್ನೆಯನ್ನು ಮಾಡ್ತಾನೆ. ರತನ್ ಸಿಂಗ್ ಹೇಳ್ತಾನೆ, ನನಗೆ ಏನೂ ಅರ್ಥವಾಗದೆ ಶೇಖರತ್ರ ನೋಡಿದೆ. ಅವರ ಮುಖ ಏನಾಗಿತ್ತು, ಭೀತಿಯಿಂದ ವಿಕಾರವಾಗಿತ್ತು. ತಡೀರಿ, ಯುದ್ಧವನ್ನು ತಡೀರಿ ಅಂತ ಅವ್ರು ಕೂಗಿ ಕೂಗಿ ಹೇಳ್ತಾ ಇದ್ದಾರೆ, ಸಂಧಾನ ಮಾಡೋಣ ಅಂತ ಕೂಗಿ ಹೇಳ್ತಾ ಇದ್ದಾರೆ. ಆದರೆ ಯುದ್ಧದ ಗದ್ದಲದಲ್ಲಿ ಏನಾಗಲಿಲ್ಲ, ಅವರ ಧ್ವನಿ ಯಾರಿಗೂ ಏನಾಗಲಿಲ್ಲ, ತಲುಪಲೇ ಇಲ್ಲ. ಇಲ್ಲಿ ಶಿಹಾಬುದ್ದೀನ್ ರತನ್ ಸಿಂಗ್ ಏನು ಮಾಡಿದ, ಗಡಿಬಿಡಿಯಿಂದ ಏನು ಮಾಡಿಬಿಟ್ಟ, ಅಲ್ಲಿ ಒಮ್ಮೆಲೆ ಸುಲ್ತಾನ ಸುಲ್ತಾನ ಗಡಿಬಿಡಿಯಿಂದ ಹಿಂದಕ್ಕೆ ಬಂದ್ಬಿಡ್ತಾನ. ಸುಲ್ತಾನ ಸುಲ್ತಾನ ಅಂತಂದು ಏನು ಅಲ್ಲಿ ಗದ್ದಲ ಇದ್ದಿತ್ತು. ನಾನು ಕಣ್ಣೆತ್ತಿ ನೋಡಿದೆ, ಶೇಖರ್ ಹತ್ರ ನೋಡಿದೆ. ಶೇಖರು ಅಂದರೆ ಧರ್ಮಗುರು ಶೇಖರು ಏನು ಮಾಡಿದರು, ಆನೆ ಮೇಲೆ ನಿಂತಲ್ಲೇ ಇದ್ದರು. ಅವರ ಮೈ ಮೇಲೆ ಮುಳ್ಳು ಹಂದಿಯ ಮೈ ಅಂತಾಗಿತ್ತು. ಅಂದರೆ ಬಾಣಗಳಿಂದ ಏನಾಗಿತ್ತು, ತುಂಬಿ ಹೋಗಿತ್ತು. ಬಾಣಗಳಿಂದ ತಪ್ಪಿಸಿಕೊಳ್ಳಲು ವ್ಯರ್ಥ ಪ್ರಯತ್ನವನ್ನು ಮಾಡಿದರು. ಅವರು ಮುಖ ಮುಚ್ಚಿಕೊಂಡರು. ಆದರೆ ಅವರ ದೇಹ ಮಾತ್ರ ದಿಢೀರಂತ ಆನೆ ಮೇಲಿಂದ ಕೆಳಗೆ ಬಿತ್ತು. ನಾವೆಲ್ಲ ಚದುರಿ ಓಡಿ ಹೋದೆವು. ಹಿಂದಕ್ಕೆ ಹಿಂದಕ್ಕೆ ನನ್ನ ಹೊಟ್ಟೆಯಲ್ಲಿ ಕಳವಳ, ಕುದುರೆಯಲ್ಲಿ ಓಡಿಸ್ಕೊಂಡು ಹೋಯ್ತು, ಅಲ್ಲಿ ಹೋಯ್ತು. ಇಲ್ಲಿ ರತನ್ ಸಿಂಹ ಏನು ಹೇಳ್ತಾ ಇದ್ದಾನೆ ಅಂದರೆ, ಇಲ್ಲಿ ತುಗ್ಲಕ್ ಮೊಹಮ್ಮದ್ ಬಿನ್ ತುಗ್ಲಕ್ಕನ ಒಂದು ತಂತ್ರವನ್ನು ಕುತಂತ್ರವನ್ನು ಹೇಳ್ತಾ ಇದ್ದಾನೆ. ಇಲ್ಲಿ ರಾಯಭಾರಿಯಾಗಿ ಹೋಗು ಅಂತಂತ ಹೇಳಿ ಶೇಖ್ ಇಮಾಮುದ್ದೀನ್ ಅವರನ್ನು ಏನು ಮಾಡ್ತಾನೆ, ಎಲ್ಲಿ ಕಳಿಸಿದ, ಈ ಕನೋಜದ ಬಯಲಿಗೆ ಕಳಿಸ್ತಾನ. ಆದರೆ ತುಗ್ಲಕ್ಕನ ಸೈನಿಕರು ಏನು ಮಾಡಿಬಿಟ್ರು, ಇಲ್ಲಿ ಕಹಳೆಯನ್ನು ಊದಿ ಯುದ್ಧಕ್ಕೆ ಆಮಂತ್ರಣವನ್ನು ಕೊಟ್ಟರು. ಅಲ್ಲಿ ಏನು ಮಾಡಿಬಿಟ್ರು, ಐನಿ ಉಲ್ ಮುಲ್ಕನ ಸೈನಿಕರು ಮತ್ತು ಐನಿ ಉಲ್ ಮುಲ್ಕ ಬಾಣಗಳ ಸುರುಮಳೆಯನ್ನು ಯಾರ ಮೇಲೆ, ಶೇಖ್ ಇಮಾಮುದ್ದೀನರ ಮೇಲೆ ಮಾಡಿಬಿಟ್ರು ಧರ್ಮಗುರು. ಇವರು ಧರ್ಮಗುರು ಯುದ್ಧವನ್ನು ತಡೀರಿ ಅಂತ ಕೂಗ್ತಾರೆ. ಆದರೆ ಯುದ್ಧ ತಡಿಲಿಕ್ಕೆ ಏನಾಗಲಿಲ್ಲ, ಆಗಲಿಲ್ಲ. ಅವರ ದೇಹವೆಲ್ಲ ಬಾಣಗಳಿಂದ ಜರ್ಜಿತವಾಗಿ ಕೆಳಗೆ ಬಿದ್ದು ಬಿಡ್ತಾರ. ಇದರಲ್ಲಿ ರತನ್ ಸಿಂಹನಿಗೆ ಏನು ನಡೀತೈತೆ ಅನ್ನೋದು ಗೊತ್ತಾಗಲಿಲ್ಲ. ಅವರು ಹಿಂದಕ್ಕೆ ಕುದುರೆ ಓಡಿದಲ್ಲಿ ಏನು ಮಾಡಿಬಿಟ್ರು, ಓಡ್ಕೊಂತ ಬಂದ್ಬಿಟ್ರು. ಶಹಾಬುದ್ದೀನ್ ಮತ್ತು ಸುಲ್ತಾನರು ಅವರೇನು ಮಾಡಲಿಲ್ಲವೇನು ಅಂತ ಕೇಳ್ತಾನೆ. ಆವಾಗ ನಗ್ತಾನೆ ಇಲ್ಲಿ ಯಾರು, ರತನ್ ಸಿಂಗ್ ಮಾಡಿದರು. ಶೇಖ್ ಇಮಾಮುದ್ದೀನರು ಹೆಣ ಆನಿಂದ ಬಿದ್ದಿದ್ದನ್ನು ನೋಡಿ ಐನಿ ಉಲ್ ಮುಲ್ಕನ ಸೈನ್ಯ ಅಂತ ತಿಳ್ಕೊಂತು ತುಗುಲಕ್ಕನೇ ಏನಾಗಿದ್ದಾನೆ, ಬಿದ್ದಿದ್ದಾನೆ ಅಂತ ತಿಳ್ಕೊಂಡು ಜಯಘೋಷ ಹಾಕುತ್ತಾ ನಮ್ಮನ್ನು ರಣರಂಗದ ಗಡಿವರೆಗೂ ಓಡಿಸ್ಕೊಂಡು ಬಂತು. ಅಲ್ಲಿ ಗುಡ್ಡಗಳಿಂದ ಸುಲ್ತಾನನ ಏನು ಸೈನಿಕರು ಅವಿತ್ಕೊಂಡಿದ್ರು ಅವರೆಲ್ಲ ಏನು ಮಾಡಲಿಲ್ಲ, ಅಲ್ಲಿ ಯುದ್ಧ ಮಾಡಲಿಲ್ಲ. ಮೋಸದಿಂದ ಆ ಸೈನಿಕರನ್ನು, ಅಂದರೆ ಐನಿ ಉಲ್ ಮುಲ್ಕನ ಸೈನಿಕರನ್ನು ಸಾಯಿಸಿರು. ಉಳ್ದಂಥವ್ರನ್ನ ಐನಿ ಉಲ್ ಮುಲ್ಕನನ್ನು ಏನು ಮಾಡಿದರು, ಸೆರೆ ಹಿಡಿದರು. ಶಿಯಾಬ್ ಹೇಳ್ತಾನೆ, ದೇವರೇ ಅಂತಾರ ರತನ್ ಸಿಂಗ್. ಇಲ್ಲ, ಈ ಕತೆ ಇಲ್ಲಿಗೆ ಮುಗ್ದಿಲ್ಲ, ಇನ್ನೂ ಕೆಲವು ದಿನಗಳಲ್ಲಿ ದೆಹಲಿಯಲ್ಲಿ ಒಂದು ಸಭೆ ಸೇರಲಿದೆ. ದಿಲ್ಲಿಯ ಅಮೀರರು, ವ್ಯಾಪಾರಿಗಳು, ಧರ್ಮ ಪಂಡಿತರು ಒಂದು ಕಡೆ ಏನು ಮಾಡಕ್ಕಂತಾರ, ಸಭೆ ಸೇರಿದ್ದಾರೆ. ಅವಾಗ ಶಿಹಾಬುದ್ದೀನ್ ಕೇಳ್ತಾನೆ, ಯಾಕೆ ಅಂತ.
ರತನ್ ಸಿಂಗ್, ನನಗೇನು ಗೊತ್ತು, ನಾನಿನ್ನೂ ಆ ಸಭೆಗೆ ಹೋಗಿಲ್ಲ. ಶಿಯಾಬ್ ಹೇಳ್ತಾನೆ, ನಿನಗಿದೆಲ್ಲ ಹೇಗೆ ಗೊತ್ತಾಯಿತು? ಇಲ್ಲ ರತನ್ ಸಿಂಗ್ ಹೇಳ್ತಾನ, ಅದು ದಿಲ್ಲಿಯ ರಾಜಕಾರಣದ ಚಮತ್ಕಾರ. ಸುಲ್ತಾನ ನನ್ನನ್ನು ಕೊಲ್ಲಲು ಯತ್ನಿಸಿದ ಎಂಬುದು ಗೊತ್ತಾದ ಅಂದಿನಿಂದ ಕೆಲವು ಅಮೀರರು ನನ್ನ ಹಿಂದೆ ಬೆನ್ನು ಬಿದ್ದಿದ್ದಾರೆ. ನಿನಗೂ ಆಮಂತ್ರಣ ಇದೆ. ನನಗೆ ಬಗೆದ ಘಾತದತ್ತ ನೀನು ದುರ್ಲಕ್ಷ್ಯ ಮಾಡಲಿಕ್ಕಿಲ್ಲ ಎಂಬುದು ಅವರ ನಂಬಿಕೆ. ನೀನು ಬರುತ್ತೀ ಅಲ್ಲವೇ ಅಂತ ಪ್ರಶ್ನೆ ಮಾಡ್ತಾನೆ. ಇದೇನು ಶಿಯಾಬ, ಹೀಗೇಕೆ ನಿನ್ನ ಮುಖ ಒಮ್ಮೆಲೆ ಬೆಳೆದುಕೊಂಡಿದೆ ಅಂತ ಪ್ರಶ್ನೆಯನ್ನು ಮಾಡ್ತಾನೆ. ಇಲ್ಲಿ ಏನಂದ್ರೆ ಶಿಯಾಬುದ್ದೀನು ಏನು ಮಾಡ್ತಾ ಇದ್ದಾನೆ, ಶಿಯಾಬುದ್ದೀನ್ ಏನು ಮಾಡ್ತಾ ಇದ್ದಾನೆ ಅಂದರೆ ಇಲ್ಲಿ ತುಗ್ಲಕ್, ಮೊಹಮ್ಮದ್ ಬಿನ್ ತುಗ್ಲಕ್ಕನ ಒಂದು ಏನು ಕುತಂತ್ರವನ್ನು ಯಾವ ರೀತಿ ರಾಯಭಾರನ್ನಾಗಿ ಮಾಡಿ ಎದುರಾಳಿಯನ್ನು ಈ ಮತ್ತು ಎದುರಾಳಿಯಾದಂಥ ಐನಿ ಉಲ್ ಮುಲ್ಕನನ್ನು ಸೆರೆ ಹಿಡಿಯುವುದು, ಜೊತೆಗೆ ಈ ಧರ್ಮಗುರು ಈತನನ್ನೇ ವಿರುದ್ಧವಾಗಿ ಮಾತನಾಡಲಿಕ್ಕೆ ಬಂದಂಥವರು, ಈತನ ಆಡಳಿತದಲ್ಲಿ ಆದಂಥ ತಪ್ಪು ತಡೆಗಳನ್ನು, ಧರ್ಮದ ಬಗ್ಗೆ ಆದಂಥ ಘಾತಕ ಅಂಶಗಳನ್ನು ಏನು ಮಾಡ್ಲಿಕ್ಕೆ ಬಂದವರು, ದೆಹಲಿಗೆ ಬಂದವರು, ಅಂಥವರನ್ನೇ ರಾಯಭಾರಿಯನ್ನಾಗಿ ಮಾಡಿ ಕಳಿಸಿ ಅವರನ್ನಲ್ಲಿ ಏನು ಮಾಡ್ತಾನೆ, ಮೋಸದಿಂದ ಕೊಲೆಯನ್ನು ಮಾಡಿಸ್ತಾನ. ಈ ರೀತಿ ವಿಚಾರವನ್ನು ಈ ಏನು ದೃಶ್ಯ 4ರಲ್ಲಿ ತಿಳ್ಕೊಂಡ್ವಿ. ಇಲ್ಲಿ ಒಂದು ತುಘಲಕ್ಕನ ಒಂದು ಕುತಂತ್ರವನ್ನು ನೋಡ್ಬೋದು. ತಂತ್ರವನ್ನು ಒಂದೇ ಕಾಯಿಗೆ ಎರಡು ಎದುರಾಳಿ ಕಾಯಿಗಳನ್ನು ಯಾವ ರೀತಿ ಹೊಡಿಬೋದು ಅನ್ನೋದನ್ನು ಇಲ್ಲಿ ಈ ಕಥೆಯಲ್ಲಿ ಗಿರೀಶ್ ಕಾರ್ನಾಡರು ಅತ್ಯಂತ ಸುಂದರವಾಗಿ ಈ ಕಥೆ ನಾಟಕದಲ್ಲಿ ಹೆಣೆದಿದ್ದಾರೆ. ಧನ್ಯವಾದಗಳು. ಇನ್ನೊಂದು ದೃಶ್ಯದೊಂದಿಗೆ ನಾಳೆ ಬರೋಣ. ಧನ್ಯವಾದಗಳು.